ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ರಾಮ್ ದರ್ಬಾರ್ ಫೋಟೋವನ್ನು ಮನೆಯಲ್ಲಿ ಯಾವ ದಿಕ್ಕಿನಲ್ಲಿ ಇಡಬೇಕು ಮತ್ತು ಜನವರಿ ಇಪ್ಪತ್ತೆರಡರಂದು ನಾವು ಯಾವ ಕಾರ್ಯಗಳನ್ನು ಮಾಡಬೇಕು ಮತ್ತು ಹೇಗೆ ಆಚರಿಸಬೇಕು ಮತ್ತು ಶ್ರೀರಾಮ ಮಂದಿರ ಪ್ರಾಣ ಪ್ರತಿಷ್ಠಾ ಅಭಿಯಾನ ಗೀತೆಯನ್ನು ಸಹ ಕೊನೆಯಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಈ ಒಂದು ವಿಡಿಯೋನ ಶುರು ಮಾಡೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಪ್ರತಿಯೊಂದು ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಸೊ ಬನ್ನಿ ಇವತ್ತಿನ ಒಂದು ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ರಾಮ್ ದರ್ಬಾರ್ ಫೋಟೋದಲ್ಲಿ ರಾಮ ಮತ್ತು ತಾಯಿ ಸೀತಾದೇವಿ, ಲಕ್ಷ್ಮಣ ಮತ್ತು ಆಂಜನೇಯ ಇರ್ತಾರೆ. ಮನೆಯ ಸರಿಯಾದ ದಿಕ್ಕಿನಲ್ಲಿ ರಾಮ್ ದರ್ಬಾರ್ ಫೋಟೋವನ್ನು ಇರಿಸೋದ್ರಿಂದ ಮನೆಯಲ್ಲಿ ಸಂತೋಷ ಮತ್ತು ಶಾಂತಿ ನೆಲೆಯಾಗುತ್ತದೆ. ಮನೆಯಲ್ಲಿ ಇರುವ ರಾಮ್ ದರ್ಬಾರ್ ಫೋಟೋ ಭಗವಾನ್ ರಾಮನ ಮತ್ತು ಅವನ ನಿಯಮಗಳನ್ನು ಪ್ರತಿಪಾದನೆ ಮಾಡುತ್ತೆ. ರಾಮ್ ದರ್ಬಾರನ್ನು ನಿಯಮಿತವಾಗಿ ಪೂಜೆ ಮಾಡೋದ್ರಿಂದ ಸಂತೋಷ ಮತ್ತು ಸಮೃದ್ಧಿ ನಮ್ಮ ಮನೆಯಲ್ಲಿ ನೆಲೆಗೊಳ್ಳುತ್ತೆ ಎಂದು ನಂಬಲಾಗಿದೆ. ಮನೆಯಲ್ಲಿ ಶ್ರೀ ರಾಮ್ ದರ್ಬಾರ್ ಫೋಟೋ ಇರಿಸೋದ್ರಿಂದ ಕುಟುಂಬ ಸದಸ್ಯರಲ್ಲಿ ಸಾಮರಸ್ಯ ಹೆಚ್ಚುತ್ತದೆ ಮತ್ತು ಮನೆಯಲ್ಲಿನ ಜಗಳಗಳು, ಅಶಾಂತಿ ದೂರವಾಗುತ್ತದೆ ಎಂದು ನಂಬಲಾಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಫೋಟೋವನ್ನು ದೇವರ ಮನೆಯ ಪೂರ್ವ ಗೋಡೆಯ ಮೇಲೆ ಹಾಕುವುದು ಮಂಗಳಕರ ಎಂದು ತಿಳಿಸಲಾಗಿದೆ. ಇದರಿಂದ ವಾಸ್ತುದೋಷ ಸಹ ನಿವಾರಣೆ ಆಗುತ್ತೆ ಎಂಬ ನಂಬಿಕೆ ಸಹ ಇದೆ. ಸೊ ಸ್ನೇಹಿತರೆ, ನಿಮ್ಮ ಮನೆಯಲ್ಲೂ ಸಹ ಈ ಒಂದು ಫೋಟೋ ಇದ್ದರೆ ಅದನ್ನು ಪ್ರತಿನಿತ್ಯ ಪೂಜೆ ಮಾಡಿ ನಿಮ್ಮ ವಾಸ್ತುದೋಷಗಳನ್ನು ಮತ್ತೆ ಕಳ್ಕೊಂಡು ಸುಖ, ಶಾಂತಿ, ನೆಮ್ಮದಿಯನ್ನು ಪಡೆದುಕೊಳ್ಳಿ. ಇನ್ನು ಜನವರಿ ಇಪ್ಪತ್ತೆರಡರಂದು ನಾವು ಯಾವ ಕಾರ್ಯಗಳನ್ನು ಮಾಡಬೇಕು, ಹೇಗೆ ಆಚರಣೆ ಮಾಡಬೇಕು ಅಂತ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಮೊದಲೇದಾಗಿ ನಾವು ನಮ್ಮ ಮನೆಯ ಮುಖ್ಯ ದ್ವಾರವನ್ನು ಚೆನ್ನಾಗಿ ಸ್ವಚ್ಛಗೊಳಿಸಿ ಹೂವು ಮತ್ತು ಮಾವಿನ ತೋರಣಗಳಿಂದ ಅಲಂಕಾರವನ್ನು ಮಾಡಬೇಕು. ನಾವು ಹೇಗೆ ಹಬ್ಬ ಹುಣ್ಣಿಮೆಗಳಲ್ಲಿ ಮಾಡ್ತೀವೋ ಅದೇ ರೀತಿಯಾಗಿ ನಾವು ಜನವರಿ ಇಪ್ಪತ್ತೆರಡರಂದು ಸಹ ಅಲಂಕಾರವನ್ನು ಮಾಡಬೇಕು. ಇನ್ನು ಎರಡನೇದಾಗಿ ಮನೆಯ ಅಂಗಳವನ್ನು ಸ್ವಚ್ಛವಾಗಿರಿಸಿ ಅಲ್ಲಿ ಚೆನ್ನಾಗಿ ರಂಗೋಲಿಯನ್ನು ತೆಗೆದು ಸಾಧ್ಯ ಆದರೆ ಬಣ್ಣ ಬಣ್ಣದ ರಂಗೋಲಿಗಳನ್ನು ಬಳಸಿ ನಮ್ಮ ಮನೆಯ ಅಂಗಳವನ್ನು ಒಂದು ಹಬ್ಬದ ವಾತಾವರಣ ರೀತಿಯಲ್ಲಿ ಅಲಂಕಾರವನ್ನು ರಂಗೋಲಿಯಿಂದ ಮಾಡಬೇಕು. ಇನ್ನು ಮನೆಯಲ್ಲಿ ದೀಪಗಳ ಮಾಲೆ ಇದ್ದರೆ ಅದನ್ನು ಸಹ ಹಾಕಬೇಕು. ಅಂದರೆ ವಿದ್ಯುತ್ ದೀಪಗಳ ಒಂದು ಮಾಲೆಯನ್ನು ಸಹ ನೀವು ಮನೆ ಮುಂದೆ ಹಾಕಬಹುದು.
ಮತ್ತು ಆ ಒಂದು ದಿನ ನೀವು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದರೆ ಮನೆಯ ಬಾಗಿಲಿಗೆ ಒಂದೆರಡು ದೀಪಗಳನ್ನು ಬೆಳಗಬೇಕು ಮತ್ತು ತುಳಸಿ ಕಟ್ಟೆ ಮುಂದೆ ಒಂದು ದೀಪವನ್ನು ಹಚ್ಚಿ ಇಡ್ಬೋದು. ಇಲ್ಲ ನಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆಗೋದಿಲ್ಲ ಅಂದರೆ ಸಂಜೆ ವೇಳೆ ಸೂರ್ಯ ಅಸ್ತ ಆದಮೇಲೆ ನಿಮಗೆ ಸಾಧ್ಯ ಆದಷ್ಟು ನಿಮ್ಮ ಒಂದು ಶಕ್ತಿಗೆ ಅನುಸಾರವಾಗಿ ನೀವು ರಾಮನ ಒಂದು ಹೆಸರಿನಲ್ಲಿ ದೀಪಗಳನ್ನು ಬೆಳಗಬೇಕಾಗುತ್ತೆ. ನಾವು ಈ ಹಬ್ಬವನ್ನು ಮತ್ತೊಮ್ಮೆ ದೀಪಾವಳಿ ಅಂತ ಆಚರಣೆ ಮಾಡೋದ್ರಿಂದ ನಾವು ಎಷ್ಟು ದೀಪಗಳನ್ನು ಬೆಳಗ್ತೀವೋ ಅಷ್ಟು ನಾವು ಶ್ರೀರಾಮನ ಒಂದು ಆಶೀರ್ವಾದಕ್ಕೆ ಪಾತ್ರರಾಗ್ತೀವಿ ಅಂತಾನೆ ಹೇಳಬಹುದು. ಇನ್ನು ನೀವು ಮನೆಯ ಒಂದು ಅಂಗಳದಲ್ಲಿ ಕಾರ್ತಿಕ ಬುಟ್ಟಿ ಅಥವಾ ಆಕಾಶ ಬುಟ್ಟಿಗಳನ್ನು ಸಹ ಹಾಕಿ ಸಂಭ್ರಮದಿಂದ ಆಚರಣೆಯನ್ನು ಮಾಡಬಹುದು. ಮತ್ತು ಸ್ನೇಹಿತರೆ, ನಿಮಗೆ ಸಾಧ್ಯ ಆದಷ್ಟು ಪಟಾಕಿಗಳನ್ನು ಸಹ ಹಚ್ಚಿ ಸಂಭ್ರಮವನ್ನು ಪಡಬಹುದು. ಸಂಜೆ ವೇಳೆಯಲ್ಲಿ ಪಟಾಕಿಗಳನ್ನು ಹಚ್ಚಿ ನೀವು ಈ ಒಂದು ದಿನವನ್ನು ಚೆನ್ನಾಗಿ ಆಚರಣೆಯನ್ನು ಮಾಡಬಹುದು. ಮತ್ತು ಸ್ನೇಹಿತರೆ, ಅವತ್ತೇ ದಿ ಅವತ್ತಿನ ದಿನ ನಿಮಗೆ ಸಾಧ್ಯ ಆದಷ್ಟು ಸಿಹಿ ಪದಾರ್ಥಗಳನ್ನು ಮಾಡಿ ಶ್ರೀರಾಮಚಂದ್ರನಿಗೆ ನೈವೇದ್ಯವನ್ನು ತೋರಿಸಬೇಕು. ಅಷ್ಟೇ ಅಲ್ಲದೆ ಸಾಧ್ಯ ಆದರೆ ಬೇರೆಯವರಿಗೂ ಆ ಸಿಹಿ ತಿಂಡಿಗಳನ್ನು ಹಂಚಿ ನೀವು ಖುಷಿಯನ್ನು ಪಡಬಹುದು. ಇನ್ನು ಮನೆಯಲ್ಲಿರುವ ಪ್ರತಿಯೊಬ್ಬರೂ ಹೊಸ ಬಟ್ಟೆಗಳನ್ನು, ಹೊಸ ಸೀರೆಗಳನ್ನು ಧರಿಸಿಕೊಂಡು ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ನಿಮ್ಮ ಮನೆಯ ಹತ್ತಿರ ಇರುವ ರಾಮ ಮಂದಿರ ಅಥವಾ ಯಾವುದಾದರೂ ಒಂದು ದೇವಸ್ಥಾನಕ್ಕೆ ಹೋಗಿ ಸಂಭ್ರಮದಿಂದ ಆಚರಣೆ ಮಾಡಬೇಕು ಮತ್ತು ದೇವರ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಇನ್ನು ಪ್ರತಿಯೊಬ್ಬರು ತಮ್ಮ ಮನೆಯ ಮೇಲೆ ಅಥವಾ ಮನೆಯ ಮುಂದ್ಗಡೆ ಈ ರೀತಿಯಾದ ಒಂದು ಧ್ವಜವನ್ನು ಆರೋಹಣ ಮಾಡಬೇಕು. ಅಂದರೆ ಸ್ನೇಹಿತರೆ, ನಾವು ಯಾವ ರೀತಿ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತೀವೋ ಅದೇ ರೀತಿ ಸಡಗರದಿಂದ ಸಂಭ್ರಮದಿಂದ ಮತ್ತೊಮ್ಮೆ ದೀಪಾವಳಿಯನ್ನು ನಾವು ಆಚರಣೆಯನ್ನು ಮಾಡಬೇಕು. ಐದುನೂರು ವರ್ಷಗಳ ನಂತರ ಮತ್ತೊಮ್ಮೆ ದೀಪಾವಳಿಯನ್ನು ಆಚರಿಸುವ ಯೋಗ ನಮಗೆ ಬಂದಿದೆ. ಇದನ್ನು ಪ್ರತಿಯೊಬ್ಬರೂ ಆಚರಿಸೋಣ ಮತ್ತು ಪ್ರತಿಯೊಬ್ಬರಿಗೂ ನಾವು ತಿಳಿಸೋಣ. ಸ್ನೇಹಿತರೆ, ಒಂದು ಸೋಷಿಯಲ್ ಮೀಡಿಯಾದಲ್ಲಿರುವ ನಿಮಗಿಷ್ಟವಾದ ವಿಡಿಯೋನ ಹೇಗೆ ಎಲ್ಲರಿಗೂ ನೀವು ಶೇರ್ ಮಾಡ್ತೀರೋ ಅದೇ ರೀತಿಯಾಗಿ ಒಂದು ಇಂತಹ ವಿಡಿಯೋಗಳನ್ನು ಸಹ ಎಲ್ಲರಿಗೂ ಶೇರ್ ಮಾಡುವುದರ ಮೂಲಕ ಜನವರಿ ಇಪ್ಪತ್ತೆರಡನ್ನ ನಾವು ಮತ್ತೊಮ್ಮೆ ದೀಪಾವಳಿಯನ್ನಾಗಿ ಮಾಡಿ ಆಚರಣೆಯನ್ನು ಮಾಡೋಣ. ಸ್ನೇಹಿತರೆ, ರಾಮನ ಒಂದು ಸ್ಪರ್ಶಕ್ಕಾಗಿ ಅಹಲ್ಯೆ ಕಲ್ಲಾಗಿ ಎಷ್ಟೋ ವರ್ಷ ನಿಂತಿದ್ಲಂತೆ. ರಾಮನ ದರ್ಶನಕ್ಕೆ ವರ್ಷಗಟ್ಟಲೆ ಶಬರಿ ಕಾಯ್ತಾ ಇದ್ಲಂತೆ. ಅಂಥದ್ರಲ್ಲಿ ರಾಮ ಜನ್ಮಭೂಮಿಯಲ್ಲಿ ಬದುಕ್ತಾ ಇರೋ ನಾವು ಇಷ್ಟು ಕೆಲಸಗಳನ್ನು ಮಾಡದೇ ಇದ್ದರೆ ಹೇಗೆ ಅಲ್ವಾ?
ಇನ್ನು ನಮ್ಮ ದೇಶದ ಪ್ರಧಾನಿಯಾದ ಮೋದಿಯವರು ಜನವರಿ ಇಪ್ಪತ್ತೆರಡರಂದು ಶ್ರೀರಾಮ ayodhyaಯಲ್ಲಿ ವಿರಾಜಮಾನ ಆಗುವ ವೇಳೆಗೆ ನಿಮ್ಮ ಮನೆಗಳಲ್ಲಿ ಶ್ರೀರಾಮ ದೀಪವನ್ನು ಹಚ್ಚಿ ದೀಪಾವಳಿಯನ್ನು ಆಚರಿಸಿ ಅಂತ ಎಲ್ಲರಲ್ಲೂ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಅದಕ್ಕೋಸ್ಕರ ನಾವು ಎಲ್ಲರೂ ಈ ಒಂದು ಜನವರಿ ಇಪ್ಪತ್ತೆರಡರಂದು ಮತ್ತೊಮ್ಮೆ ದೀಪಾವಳಿ ಹಬ್ಬವನ್ನು ಆಚರಿಸಿ ನಮ್ಮ ಹಿಂದೂ ಸಂಸ್ಕೃತಿಯನ್ನು ಇನ್ನಷ್ಟು ಅಲಂಕಾರವನ್ನಗೊಳಿಸೋಣ ಅಂತ ನನ್ನ ಒಂದು ಅಭಿಪ್ರಾಯ ಆಗಿದೆ. ಇನ್ನು ಸ್ನೇಹಿತರೆ, ಈ ಒಂದು ಸ್ಕ್ರೀನ್ ಮೇಲೆ ಬರ್ತಾ ಇರೋದು ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠಾ ಅಭಿಯಾನ ಒಂದು ಗೀತೆಯಾಗಿದೆ. ಇದನ್ನು ನೀವು ಆವತ್ತಿನ ದಿನ ಯಾವುದೇ ಒಂದು ರಾಮ ಮಂದಿರದಲ್ಲಿ ಅಥವಾ ಯಾವುದೇ ಒಂದು ದೇವಸ್ಥಾನಗಳಲ್ಲಿ ಸಹ ಹೇಳ್ಕೊಂಡು ಬರಬಹುದು, ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನ ಮಾಡಬಹುದು. ಸ್ನೇಹಿತರೆ, ನಾನಂತೂ ಜನವರಿ ಇಪ್ಪತ್ತೆರಡು ಯಾವಾಗ ಬರುತ್ತೋ ಅಂತ ಕಾಯ್ತಾ ಇದ್ದೀನಿ. ಆ ಹಬ್ಬವನ್ನು ದೀಪಾವಳಿ ಹಬ್ಬಕ್ಕಿಂತ ಜಾಸ್ತಿಯಾಗಿ ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಈ ಒಂದು ಆಸೆ ನಿಮಗೂ ಕೂಡ ಇದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಒಂದು ಒಳ್ಳೆಯ ವಿಡಿಯೋ ಮೂಲಕ ಬರ್ತೀನಿ. ಹೋಗಿ ಬರ್ತೀನಿ, ಬಾಯ್.
हो जन्म जन्म की खोज बताए, राम से चल के राम पे आए, प्रेम।